ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತು ಅಕ್ಟೋಬರ್ ಎರಡು ವಿಶೇಷ ದಿನ. ಈ ದಿನವನ್ನು ನಾವು ಗಾಂಧಿ ಜಯಂತಿ ಅಂತೇಳಿ ಆಚರಿಸ್ತಾ ಇದ್ದೇವೆ. ಸೊ ಈ ದಿನವನ್ನು ನಾವು ನೆನೆ ನೆನೆಸಿಕೊಳ್ಳುವ ಉದ್ದೇಶವೇನಪ್ಪ ಅಂದರೆ, ನಮ್ಮ ಭಾರತ ದೇಶದ ಇಬ್ಬ ಇಬ್ಬರು ಮಹಾನ್ ನಾಯಕರನ್ನು ನಾವು ಈ ಸಂದರ್ಭದಲ್ಲಿ ನೆನೆಸಿಕೊಳ್ತಾ ಇದ್ದೇವೆ. ಒಬ್ಬರು ಮಹಾತ್ಮ ಗಾಂಧಿ ಮತ್ತು ಇನ್ನೊಬ್ಬರು ಲಾಲ್ ಬಹದ್ದೂರ್ ಶಾಸ್ತ್ರಿ. ಇವರಿಬ್ಬರ ಜಯಂತಿಯು ಕೂಡ ಇವತ್ತೇ ಆಗಿದೆ. ಓಕೆ, ಸೊ ಮಹಾತ್ಮ ಗಾಂಧೀಜಿಯವರು ಸತ್ಯ ಮತ್ತು ಅಹಿಂಸೆಯ ಪ್ರತಿಪಾದಕರಾಗಿದ್ದಾರೆ. ಹಾಗೆ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಒಂದು ಜೈ ಜವಾನ್ ಜೈ ಕಿಸಾನ್ ಘೋಷಣೆ ವಾಕ್ಯ ತಮಗೆಲ್ಲ ಚಿರಪರಿಚಿತವಿದೆ. ಸೊ ಇಬ್ಬರು ಮಹಾನ್ ವ್ಯಕ್ತಿಗಳ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ನೋಡೋಣ. ಸೊ ಗಾಂಧಿ ಜಯಂತಿ. ಸೊ ಗಾಂಧಿ ಜಯಂತಿಯನ್ನು ಅಕ್ಟೋಬರ್ ಎರಡರಂದು ನಾವು ಆಚರಿಸ್ತೇವೆ ಗಾಂಧಿ ಜಯಂತಿಯನ್ನು. ಸೊ ಭಾರತದ ರಾಷ್ಟ್ರೀಯ ಹಬ್ಬಗಳಲ್ಲಿ ಇದು ಕೂಡ ಒಂದಾಗಿದೆ. ಈ ದಿನವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಂದರೆ ವಿಶ್ವದಾದ್ಯಂತ ಏನಂತ ಆಚರಿಸ್ತಾರೆ ಅಂತ ಅಹಿಂಸಾ ದಿನವನ್ನಾಗಿ ಆಚರಿಸ್ತಾರೆ. ಅಂದರೆ International Day of Non Violence ಅಂತೇಳಿ ಆಚರಿಸ್ತಾರೆ. ಈ ಗಾಂಧಿ ಜಯಂತಿ ದಿವಸ ಶಾಲಾ ಕಾಲೇಜುಗಳಲ್ಲಿ ಮತ್ತು ವಿವಿಧ ಸಂಘ ಸಂಸ್ಥೆಗಳುಗಳಲ್ಲಿ ಏನಪ್ಪ ಅಂತಂದರೆ ಗಾಂಧೀಜಿಯವರ ಜೀವನಗಳು ಮತ್ತು ತತ್ವಗಳು ಮತ್ತು ಅಹಿಂಸೆಯ ಸಂದೇಶವನ್ನು ನಾವಿಲ್ಲಿ ನೆನಪಿಟ್ಕೊಡ್ತಾ ಇದ್ದೇವೆ. ಅದೇ ರೀತಿ ಗಾಂಧೀಜಿಯವರ ಬಗ್ಗೆ ನಾವು ಒಂದು ಮಾಹಿತಿಯನ್ನು ನೋಡಿದಾಗ, ಗಾಂಧೀಜಿಯವರ ಪೂರ್ಣ ಹೆಸರು ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ. ಇವರು ಅಕ್ಟೋಬರ್ ಎರಡು ಹದಿನೆಂಟುನೂರ ಅರವತ್ತೊಂಬತ್ತರಲ್ಲಿ ಗುಜರಾತಿನ ಪೋರ್ಬಂದರದಲ್ಲಿ ಜನಿಸ್ತಾರೆ. ಹಾಗೆ ತಂದೆ, ಇವರ ತಂದೆ ಒಬ್ಬರು ರಾಜಕಾರಣಿ ಆಗಿದ್ದರು, ಅವರು ಕರಮ್ಚಂದ್ ಗಾಂಧಿ. ಹಾಗೆ ಇವರ ಒಬ್ಬರ ತಾಯಿ ಪುತ್ಲಿಬಾಯಿಯವರು ಧಾರ್ಮಿಕ ಮನೋಭಾವವುಳ್ಳವರು. ಇಂಥ ಇಬ್ಬರು ಮಹಾನ್ ವ್ಯಕ್ತಿಗಳ ಒಂದು ಹೊಟ್ಟೆಯಲ್ಲಿ ಯಾರಪ್ಪ ಅಂದರೆ ಮಹಾತ್ಮ ಗಾಂಧೀಜಿಯವರು ಜನಿಸ್ತಾರೆ. ಹಾಗೆ ಮಹಾತ್ಮ ಗಾಂಧೀಜಿಯವರ ಕೊಡುಗೆಗಳನ್ನು ನಾವು ಇಲ್ಲಿ ನೋಡಿದಾಗ, ಮಹಾತ್ಮ ಗಾಂಧೀಜಿಯವರು ಇವರು ಅಹಿಂಸೆ ಮತ್ತು ಸತ್ಯಾಗ್ರಹದ ತತ್ವವನ್ನು ವಿಶ್ವಕ್ಕೆ ಪರಿಚಯಿಸಿದಂಥ ವ್ಯಕ್ತಿ. ಅಹಿಂಸೆ ಮತ್ತು ಏನು ಸತ್ಯಾಗ್ರಹದ ತತ್ವಗಳನ್ನು ವಿಶ್ವಕ್ಕೆ ಬೆಳಗಿಸಿದಂಥ ವ್ಯಕ್ತಿ ಯಾರಪ್ಪ ಅಂತಂದರೆ ನಮ್ಮ ಗಾಂಧೀಜಿ ಅಂತ ಹೇಳ್ಬೋದು. ಇವರು ದಕ್ಷಿಣ ಆಫ್ರಿಕಾದಲ್ಲಿ ವರ್ಣಭೇದದ ವಿರುದ್ಧ ಹೋರಾಟವನ್ನು ನಡೆಸಿದವರು. ನಮ್ಮ ದೇಶದಲ್ಲಷ್ಟೇ ಅಲ್ಲೇ ದಕ್ಷಿಣ ಭಾರತದಲ್ಲಿ ಇವರು ಅಭ್ಯಾಸವನ್ನು ಮಾಡುವಾಗ ಅಲ್ಲಿ ವರ್ಣೀಯ ವ್ಯವಸ್ಥೆ ಇರುತ್ತೆ ದಕ್ಷಿಣ ಭಾರತದಲ್ಲಿ, ಅದರ ವಿರುದ್ಧ ಹೋರಾಡಿದಂಥ ವ್ಯಕ್ತಿ ನಮ್ಮ ಗಾಂಧೀಜಿಯವರು. ಅದೇ ರೀತಿ ಭಾರತದಲ್ಲಿ ಸ್ವಾತಂತ್ರ್ಯ ಹೋರಾಟಕ್ಕೆ ನಾಯಕತ್ವವನ್ನು ನೀಡಿದವರು. ಅದರ ಜೊತೆಗೆ ಇವರು ಅನೇಕ ಸತ್ಯಾಗ್ರಹಗಳನ್ನು ಮಾಡಿದ್ದಾರೆ. ಅದರಲ್ಲಿ ಅಸಹಕಾರ ಚಳುವಳಿ ಆಗಿರ್ಬೋದು, ಉಪ್ಪಿನ ಸತ್ಯಾಗ್ರಹ ಆಗಿರ್ಬೋದು, ಕ್ವಿಟ್ ಇಂಡಿಯಾ ಚಳುವಳಿ ಮುಂತಾದವುಗಳನ್ನು ಇವರು ಜನರನ್ನು ಅಂದರೆ ಇಂಥ ಚಳುವಳಿಗಳಲ್ಲಿ ಇವರು ಪಾಲ್ಗೊಂಡು ಜನರನ್ನು ಮುನ್ನಡೆಸಿದ್ದಾರೆ. ಇಂಥ ಮಹಾನ್ ವ್ಯಕ್ತಿ ಕೇವಲ ನಮ್ಮ ಭಾರತದ ಇವರ ಒಂದು ವ್ಯಕ್ತಿತ್ವದಕ್ಕೆ ಪ ಇವರ ವ್ಯಕ್ತಿತ್ವಕ್ಕೆ ನಮ್ಮ ಭಾರತದ ನಾಯಕರ ಮೇಲೆ ಅಷ್ಟೇ ಅಲ್ಲದೆ ವಿಶ್ವದ ನಾಯಕರಲ್ಲೂ ಕೂಡ ಪ ಪ್ರಭಾವವನ್ನು ಬೀರಿದಂಥ ವ್ಯಕ್ತಿ ನಮ್ಮ ಮಹಾತ್ಮ ಗಾಂಧೀಜಿಯವರಾಗಿದ್ದಾರೆ. ವಿಶ್ವದಲ್ಲಿ ಅನೇಕ ನಾಯಕರು ಅಂದರೆ ನೆಲ್ಸನ್ ಮಂಡೇಲಾ ಆಗಿರ್ಬೋದು, ಮಾರ್ಟಿನ್ ಲೂಥರ್ ಕಿಂಗ್ ಆಗಿರ್ಬೋದು, ಮತ್ತು ಟಾಲ್ಸ್ಟಾಯ್ ಅವರು ವಿಶ್ವದ ಪ್ರಮುಖ ನಾಯಕರು ನಮ್ಮ ಗಾಂಧೀಜಿಯವರ ತತ್ವಗಳಿಗೆ ಮಾರು ಹೋಗಿ ಅವರ ಇವರ ಒಂದು ಆದರ್ಶವನ್ನು ಅವರು ಪಾಲಿಸ್ತಾ ಇದ್ದಾರೆ. ಇವರ ಪ್ರಭಾವಕ್ಕೆ ಒಳಗಾದಂಥ ವಿಶ್ವದ ನಾಯಕರಂತ ಈ ಒಂದು ಸಂದರ್ಭದಲ್ಲಿ ನಾವು ಹೇಳ್ಬೋದು. ಹಾಗೆ ಇವರ ಒಂದು ಯುಕ್ತಿಗಳಂದರೆ ಇವರೊಂದು ವಾಕ್ಯಗಳೇನಾಗಿದ್ದವು ಅಂತಂದರೆ ಇವರು ಸತ್ಯವೇ ದೇವರು ಅಂತ ಪ್ರತಿಪಾದಿಸಿದರು. ಅದು ಸತ್ಯವೇ ದೇವರು. ಮತ್ತು ಇವರ ಒಂದು ಮಾರ್ಗ ಯಾವ ಥರ ಆಗಿತ್ತಂದರೆ ಅಹಿಂಸೆಯೇ ಪರಮೋ ಧರ್ಮ. ಇವರ ಧರ್ಮ ಏನಪ್ಪ ಅಂದ್ರೆ ಅಹಿಂಸೆಯೇ ಪರಮೋ ಧರ್ಮ, ಯಾರಿಗೂ ಹಿಂಸೆಯನ್ನು ನೀಡಬಾರದು ಅನ್ನುವುದು ಇವ್ರದೊಂದು ತತ್ವವಾಗಿತ್ತು. ಈಗ ನೀವು ಏನಪ್ಪ ಅಂದ್ರೆ ನಾವು ಜಗತ್ತಿನಲ್ಲಿ ನೋಡಬೇಕಾಗಿರುವ ಬದಲಾವಣೆ ಏನಪ್ಪ ಅಂದ್ರೆ ಅದು ನಾವ ಆಗಬೇಕಂತೆ. ಸೊ ಈ ಒಂದು ತತ್ವಗಳಲ್ಲಿ ಅವರು ತಮ್ಮ ದೇಹವನ್ನು ಅಂದರೆ ತಮ್ಮ ಒಂದು ತತ್ವಗಳನ್ನು ಅಳವಡಿಸಿಕೊಂಡಂಥ ಮಹಾನ್ ವ್ಯಕ್ತಿ. ಗಾಂಧಿ ಜಯಂತಿ ಅಂದ್ರೆ ಕೇವಲ ಇದೊಂದು ಹಬ್ಬವಲ್ಲ, ಇದರ ಅವರ ಗಾಂಧೀಜಿಯವರ ತತ್ವಗಳು, ಅವರ ಒಂದು ಜೀವನದ ಆದರ್ಶಗಳನ್ನು ಅಳಗಡಿ ಅಳವಡಿಸಿಕೊಂಡು ಅವರ ಸತ್ಯ, ಅಹಿಂಸೆ ಮತ್ತು ಸರ್ವಧರ್ಮಗಳ ಮನೋಭಾವಗಳನ್ನು ಇಂದಿನ ಪ್ರಪಂಚಕ್ಕೆ ಮಾರ್ಗದರ್ಶನ ನೀಡಿದಂಥ ವ್ಯಕ್ತಿ ಗಾಂಧೀಜಿಯವರು. ಅದರ ಜೊತೆಗೆ ಈ ದಿವಸ ಇನ್ನೊಬ್ಬ ಮಹಾನ್ ವ್ಯಕ್ತಿಯನ್ನು ಸ್ಮರಿಸುವ ದಿನ, ಅದು ಯಾರಪ್ಪ ಅಂತಂದರೆ ಲಾಲ್ ಬಹದ್ದೂರ್ ಶಾಸ್ತ್ರಿ. ಸೊ ನಮ್ಮ ಎರಡನೇ ಪ್ರಧಾನಿ ಕೂಡ ಹೌದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಇವರ ಒಂದು ಬಗ್ಗೆ ನೋಡೋದಾದರೆ ಇವರು ಕೂಡ ಅಕ್ಟೋಬರ್ ಎರಡು ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ಜನಿಸ್ತಾರೆ. ಉತ್ತರ ಪ್ರದೇಶ ಅಂದರೆ ಉತ್ತರ ಪ್ರದೇಶ ಯು ಪಿಯಲ್ಲಿ ಉತ್ತರ ಪ್ರದೇಶದ ಏನು ಮುಲಗ್ ಮೊಘಲ್ ಸರಾಯಿ ಮೊಘಲ್ ಸರಾಯಿ ಎಂಬ ಒಂದು ಸ್ಥಳದಲ್ಲಿ ಅವರು ಜನಿಸ್ತಾರೆ. ಅದೇ ರೀತಿ ಪದವಿ ಅಂದರೆ ಭಾರತದ ಎರಡನೇ ಅಂದರೆ ಎರಡನೇ ಪ್ರಧಾನಮಂತ್ರಿಯಾಗಿ ಯಾವಾಗ ಅಂತಂದರೆ ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕರಿಂದ ಹತ್ತೊಂಬತ್ತು ನೂರ ಅರವತ್ತಾರರವರೆಗೆ ಭಾರತದ ಪ್ರಧಾನಿಯಾಗಿ ಇವರು ಕಾರ್ಯವನ್ನು ನಿರ್ವಹಿಸ್ತಾರೆ. ಇಂತಹ ಮಹಾನ್ ವ್ಯಕ್ತಿ ಇವರ ಜೀವನ ಮತ್ತು ಒಂದು ಶಿಕ್ಷಣವನ್ನು ನೋಡಿದಾಗ ಇವರು ಬಾಲ್ಯದಲ್ಲಿ ಬಹಳ ಅಂದರೆ ಒಂದು ಬಡತನ ವ್ಯವಸ್ಥೆಯಲ್ಲಿ ಅಂತ ಬೆಳೆದಂಥ ವ್ಯಕ್ತಿ ಯಾರು? ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಬಹಳ ಬಡತನದಿಂದ ಕೂಡಿದಂಥ ಅವರ ಬಾಲ್ಯ ಜೀವನವನ್ನು ಕಳೆದಂಥ ವ್ಯಕ್ತಿ. ಅದ್ರ ಜೊತೆಗೆ ಇವ್ರೇನಪ್ಪ ಅಂದ್ರೆ ಕಾಶಿ ವಿದ್ಯಾಪೀಠದಲ್ಲಿ ಶಿಕ್ಷಣ ಪಡೆದ ನಂತರ ಇವರಿಗೆ ಶಾಸ್ತ್ರಿ ಎಂಬ ಸ್ಥಾನಮಾನ ಬರಿತು, ಅಂದರೆ ಶಾಸ್ತ್ರಿ ಎಂಬ ಬಿರುದನ್ನು ದೊರೆಯಿತು. ಯಾವಾಗ ಅವರು ಕಾಶಿಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿದಂಥ ಸಂದರ್ಭದಲ್ಲಿ ಶಾಸ್ತ್ರಿ ಅಂತೇಳಿತು, ಇಲ್ಲಾಂದ್ರೆ ಲಾಲ್ ಬಹದ್ದೂರ್ ಅಂತಷ್ಟೇ ಇತ್ತು. ನೆಕ್ಸ್ಟ್ ಅವ್ರಿಗೆ ಶಾಸ್ತ್ರಿ ಯಾವಾಗಿಂದ ಅನ್ನಕತ್ರು ಅಂತಂದರೆ ವಿದ್ಯಾ ಕಾ ಏನು ಕಾಶಿ ವಿದ್ಯ ವಿಶ್ವ ವಿದ್ಯಾಪೀಠದಲ್ಲಿ ಶಿಕ್ಷಣ ಪಡೆದರು. ಪಡೆದ ನಂತರ ಅವರು ಶಾಸ್ತ್ರಿ ಎಂಬ ಬಿರುದನ್ನು ದೊರೆಯಿತು. ಅದೇ ರೀತಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡರು. ಹಲವು ಬಾರಿ ಇವ್ರೇನಪ್ಪ ಅಂದ್ರೆ ಜೈಲು ವಾಸವನ್ನು ಅನುಭವಿಸಿದಂಥ ವ್ಯಕ್ತಿ. ಅದೇ ರೀತಿ ಇವರು ಪ್ರಧಾನಿಯಾಗಿ ನಮ್ಮ ದೇಶದ ಎರಡನೇ ಪ್ರಧಾನಿಯಾಗಿ ಇವರ ಒಂದು ಕೊಡುಗೆಗಳನ್ನು ನಾವಿಲ್ಲಿ ಸ್ಮರಿಸುವುದ ಸ್ಮರಿಸ್ ಬರ್ ಸ್ಮರಿಸಲೇಬೇಕು. ಸೊ ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಚೀನಾ ಯುದ್ಧ ನಂತರ ಏನಾಗಿತ್ತಪ್ಪ ಅಂತಂದ್ರೆ ನಮ್ಮ ದೇಶ ಚೀನಾ ಯುದ್ಧದಲ್ಲಿ ಸೋಲ್ ಸೋಲನ್ನು ಕಂಡಿತ್ತು. ಅವಾಗ ದುರ್ಬಲವಾದ ದೇಶವನ್ನು ಅವರು ಆತ್ಮವಿಶ್ವಾಸದಿಂದ ಪುನಃ ಜಾಗೃತಗೊಳಿಸಿದರು. ಅಂದರೆ ಅವರಿಗೆ ಹುಮ್ಮಸ್ಸನ್ನು ನೀಡಿದರು, ನಮ್ಮ ಜನತೆಗೆ ಹುಮ್ಮಸ್ಸನ್ನು ನೀಡಿದಂಥ ವ್ಯಕ್ತಿ. ಅದ್ರ ಜೊತೆಗೆ ಇವರಿದ್ದ ಇವರ ಪ್ರಧಾನಿಯಾದ ಸಂದರ್ಭದಲ್ಲೇ ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಏನಾಗುತ್ತೆ ಅಂತಂದರೆ ಪಾಕಿಸ್ತಾನದ ವಿರುದ್ಧ ಯುದ್ಧದಲ್ಲಿ ಭಾರತದ ಸೇನೆಯನ್ನು ಮುನ್ನಡೆಸುವ ಶಕ್ತಿಯನ್ನು ಇವರು ಒದಗಿಸ್ತಾರೆ. ಅಂದರೆ ಇವರು ಯುದ್ಧ ಕಾಲದಲ್ಲಿ ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಇಂಡಿಯಾ ಮತ್ತು ಪಾಕಿಸ್ತಾನ ಯುದ್ಧ ಆಗುತ್ತೆ. ಅಂಥ ಸಂದರ್ಭದಲ್ಲಿ ನಮ್ಮ ಸೈನಿಕರಿಗೆ ಹುರಿದುಂಬಿಸಿ, ಅಂದರೆ ಸೇನೆಯನ್ನು ಒಂದು ಶಕ್ತಿಯನ್ನಾಗಿ ಮತ್ತು ಹುರಿದುಂಬಿಸಿ ಅವರು ಸೈನ್ಯವನ್ನು ಸೇನೆಯನ್ನು ಮುಂದೂಡಿಸಿ ಅವತ್ತು ವಿಜಯನ ಸಾಧಿಸ್ತಾರೆ. ಸೊ ಇವರು ರೈತರಿಗೆ ಒಂದು ಉತ್ತೇಜಿಸಲು, ಅಂದರೆ ರೈತರಿಗೆ ಒಂದು ಕರೆ ಕೊಡ್ತಾರೆ. ಏನಪ್ಪ ಅಂತಂದರೆ ಒಂದು ಘೋಷಣೆ ವಾಕ್ಯ ಇದು ಫೇಮಸ್ಸು, ಜೈ ಜವಾನ್ ಜೈ ಕಿಸಾನ್, ಜೈ ಜವಾನ್ ಜೈ ಕಿಸಾನ್ ಎಂಬ ಒಂದು ಘೋಷಣೆಯನ್ನು ನೀಡಿದಂಥ ವ್ಯಕ್ತಿ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಇವರು ಹಸಿರು ಕ್ರಾಂತಿಯನ್ನು ಆರಂಭದಲ್ಲಿ ಕೃಷಿ ಉತ್ಪಾದನೆ ಹೆಚ್ಚಿಸುವತ್ತ ಗಮನವನ್ನು ಹರಿಸ್ತಾರೆ. ಇವರು ದೇಶದ ಪ್ರಧಾನ ಪ್ರಧಾನಮಂತ್ರಿ ಆದಾಗ ಹಸಿರು ಅಂದರೆ ಕೃಷಿಯನ್ನು ಉತ್ತೇಜಿಸುವಾಗ ಒಂದು ಆರಂಭಿಕವಾಗಿ ಇವರು ಕೃಷಿಯನ್ನು ಉತ್ತೇಜಿಸಲು ಹೆಚ್ಚಿನ ಗಮನವನ್ನು ನೀಡ್ತಾರೆ. ಅದೇ ರೀತಿ ರೈತರಿಗೆ ಅವ್ರು ಏನಪ್ಪ ಅಂದ್ರೆ ಒಂದು ಕರೆ ಕೊಡ್ತಾರೆ, ಜೈ ಜವಾನ್ ಜೈ ಕಿಸಾನ್ ಅಂತೇಳ್ಬಿಟ್ಟು. ಸೊ ಇವರೊಂದು ಫೇಮಸ್ ವಾಕ್ಯ ಆಗಿದೆ ಇದು. ಅದ್ರ ಜೊತೆಗೆ ಇವರು ತಾಷ್ಕಂಟ್ ಒಪ್ಪಂದದ ಪ್ರಕಾರ ಏನಪ್ಪ ಅಂದ್ರೆ ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಭಾರತ ಮತ್ತು ಪಾಕಿಸ್ತಾನ ಯುದ್ಧ ಆಗಿರ್ತೈತಲ್ಲ, ಆ ಯುದ್ಧ ಆದಾಗ ಅದರ ಒಂದು ಒಪ್ಪಂದಕ್ಕೆ ಅವ್ರೇನಪ್ಪ ಅಂದ್ರೆ ಸಹಿ ಹಾಕ್ತಾರೆ. ಆ ಒಪ್ಪಂದಕ್ಕೆ ಸಹಿ ಹಾಕ್ತಾರೆ. ಆ ಸಹಿ ಹಾಕಕ್ಕೆ ಹೋದಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದ್ರೆ ಆಕಸ್ಮಿಕವಾಗಿ ಅಂದರೆ ನಮ್ಮ ದೇಶದ ಬಿಟ್ಟು ಹೊರದೇಶದಲ್ಲಿ ನಮ್ಮ ದೇಶದ ಪ್ರಧಾನಿ ಒಬ್ಬರು ಯಾರು ತೀರ್ಕೊಂಡಿದ್ದಾರೆ ಅಂತಂದ್ರೆ ಕೇಳಿದಾಗ ಅವರು ಲಾಲ್ ಬಹದ್ದೂರ್ ಶಾಸ್ತ್ರಿ. ಆ ಒಂದು ಸ್ಥಳದಲ್ಲಿ ಏನಪ್ಪ ಅಂತಂದ್ರೆ ಹನ್ನೊಂದು ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ಆಕಸ್ಮಿಕವಾಗಿ ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ ಅಲ್ಲೇ ನಿಧನವನ್ನು ಹೊಂದ್ತಾರೆ. ಸೊ ಇವರ ವ್ಯಕ್ತಿ ವೈಯಕ್ತಿಕ ಗುಣಗಳನ್ನು ನೋಡಿದಾಗ ಇವರೊಬ್ರು ಏನಪ್ಪ ಅಂದರೆ ಸರಳತೆ, ನಿಷ್ಠತೆ ಮತ್ತು ನಿಷ್ಠಾವಂತ ನಾಯಕತ್ವದಲ್ಲಿ ಇವರೊಬ್ಬರು ಹೇಳಿ ಮಾಡಿಸಿದಂಥವ್ರು. ಅಂದರೆ ಅಗದಿ ಸರಳವಾದ ಜೀವನವನ್ನು ನಡೆಸಿದಂಥವ್ರು. ನಮ್ಮ ಪ್ರಧಾನಿ ಆದಂಥ ಸಂದರ್ಭದಲ್ಲೂ ಕೂಡ ಅವ್ರೇನಪ್ಪ ಅಂದರೆ ಅಗದಿ ಸರಳವಾದ ಜೀವನವನ್ನು ನಡೆಸಿದಂಥ ವ್ಯಕ್ತಿ. ಇವ್ರದ್ದು ಏನಪ್ಪ ಅಂದ್ರೆ ದೇಹ ಚಿಕ್ಕದಾದರೂ ಕೀರ್ತಿ ದೊಡ್ಡದಾದರೆ ಅಂತ ದೊಡ್ಡದು ಎಂಬಂತೆ ಏನಪ್ಪ ಅಂತಂದರೆ ಇವರು ನೋಡಲಿಕ್ಕೆ ಕುಳ್ಳಗಿದ್ರು ಕೂಡ ದೃಢ ಸಂಕಲ್ಪ ಮತ್ತು ಧೈರ್ಯದಿಂದ ದೊಡ್ಡ ನಿರ್ಣಯಗಳನ್ನು ತೆಗೆದುಕೊಳ್ಳುವಂಥ ವ್ಯಕ್ತಿ. ಇವರು ಪ್ರಧಾನಿಯಾದಂಥ ಸಂದರ್ಭದಲ್ಲಿ ಸಾಕಷ್ಟು ಒಂದು ಧೈರ್ಯ ಧೈರ್ಯಾತ್ಮಕವಾದ ನಿರ್ಣಯಗಳನ್ನು ತೆಗೆದುಕೊಳ್ಳಬೇಕಾಗುತ್ತೆ. ಅಂಥ ನಿರ್ಣಯಗಳಲ್ಲಿ ಯಾವುದೇ ರೀತಿ ಹಿಂಜರಿಕೆ ಇಲ್ಲದೆ ದೇಶದ ಜನರನ್ನೆಲ್ಲ ಒಗ್ಗೂಡಿಸಿ ಅವರೇನಪ್ಪ ಅಂದ್ರೆ ಮಹತ್ವದ ನಿರ್ಣಯಗಳನ್ನು ತೆಗೆದುಕೊಂಡಂಥ ವ್ಯಕ್ತಿ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಇವ್ರದ್ದೇನಪ್ಪ ಅಂದರೆ ಭಾರತದ ಇತಿಹಾಸದಲ್ಲಿ ಇವರು ಅದೇ ಹೇಳಿದ್ನಲ್ಲ ಆಗಲೇ, ಸರಳ ಮತ್ತು ಆದರ್ಶ ಪ್ರಧಾನಮಂತ್ರಿಗಳಾಗಿ ನೆನಪಾಗ್ತಾರೆ. ಇವರು ಅದೇ ಸರಳ ಮತ್ತು ಆದರ್ಶ ಪ್ರಧಾನಮಂತ್ರಿಗಳಾಗಿ ನಮ್ಮ ಕಣ್ಮುಂದೆ ಯಾವತ್ತು ಇವರು ಬರ್ತಾರೆ. ಇವರು ಜೈ ಜವಾನ್ ಜೈ ಕಿಸಾನ್ ಎಂಬ ಘೋಷವಾಕ್ಯವನ್ನು ದೇಶದ ರೈತರು ಮತ್ತು ಶ ಯಾರಿಗೆ ಸೈನಿಕರಿಗೆ ಒಂದು ಸ್ಫೂರ್ತಿ ಶಿಲೆಯಾಗಿ ಉಳಿಯುವಂತೆ ಮಾಡಿದಂಥ ಇವರ ಒಂದು ವಾಕ್ಯ ಏನಪ್ಪ ಅಂತಂದರೆ ಜೈ ಜವಾನ್ ಜೈ ಕಿಸಾನ್. ಅಂದರೆ ನಮ್ಮ ದೇಶ ಎರಡು ಬೆನ್ನೆಲುಬುಗಳು, ಒಂದು ಯಾರಪ್ಪ ಅಂತ ಜೈ ಜವಾನ್ ಅಂದರೆ ಆರ್ಮಿ, ಆರ್ಮಿ ಏನು ಸೈನಿಕರು, ಯೋಧರು, ಮತ್ತು ಇನ್ನೊಬ್ರು ಯಾರಪ್ಪ ಅಂದ್ರೆ ಕಿಸಾನ್ ಅಂತಂದರೆ ರೈತರು. ಇವರಿಬ್ಬರು ಏನಪ್ಪ ಅಂದ್ರೆ ಅಗದಿ ಮುಖ್ಯ. ಅಂದರೆ ಇವ್ರ ಮೇಲೇ ನಮ್ಮ ದೇಶದ ಭವಿಷ್ಯವನ್ನು ನಿತ್ತಂತ ಮತ್ತು ಮನಗಂಡಿದೆ ಅಂತ ತಿಳಿದುಕೊಂಡು ಈ ಇಬ್ಬರು ಅಂದರೆ ದೇಶದ ಬೆನ್ನೆಲುಬುಗಳಾದಂಥ ರೈತರು ಮತ್ತು ಯೋಧರನ್ನು ಒಂದು ಅವ್ರಿಗೆ ಸ್ಫೂರ್ತಿ ಚಿಲುಮೆಯನ್ನಾಗಿ ಕನ್ವರ್ಟ್ ಮಾಡಲಿಕ್ಕೆ ಏನು ಮಾಡಿದರು ಅಂತ ಜೈ ಜವಾನ್ ಜೈ ಕಿಸಾನ್ ಎಂಬ ವಾಕ್ಯವನ್ನು ನೀಡಿದಂಥ ವ್ಯಕ್ತಿ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ. ಒಟ್ಟಾರೆಯಾಗಿ ಇವತ್ತು ನಾವು ಏನಪ್ಪ ಅಂದರೆ ಇಬ್ಬರು ಮಹಾನ್ ವ್ಯಕ್ತಿಗಳ ಒಂದು ಸ್ಮರಿಸುವ ದಿನವನ್ನಾಗಿ ಆಚರಿಸ್ತಾ ಇದ್ದೇವೆ. ಇಬ್ಬರು ಮಹಾನ್ ವ್ಯಕ್ತಿಗಳು, ಒಬ್ಬರು ಮಹಾತ್ಮ ಗಾಂಧಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ, ಇಬ್ಬರೂ ಕೂಡ ಭಾರತದ ಇತಿಹಾಸದಲ್ಲಿ ಅಪ್ರತಿಮ ನಾಯಕರು. ಅಪ್ರತಿಮ ನಾಯಕರುಗಳು ಇವರಿಬ್ಬರು. ಗಾಂಧೀಜಿಯವರು ಏನಪ್ಪ ಅಂದ್ರೆ ಸತ್ಯ ಮತ್ತು ಅಹಿಂಸೆ ತತ್ವಗಳ ಮೂಲಕ ಜನಸಾಮಾನ್ಯರನ್ನ ಸ್ವತಂತ್ರತೆಯನ್ನು ಹೋರಾಟದಲ್ಲಿ ಒಗ್ಗೂಡಿಸಿದಂಥ ವ್ಯಕ್ತಿ. ಅವರು ಅಹಿಂಸೆಯನ್ನು ಒಂದು ಪಾಲನೆಯನ್ನು ಮಾಡ್ತಿದ್ರು. ಅದೇ ರೀತಿ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಸರಳತೆ ಮತ್ತು ಧೈರ್ಯದ ಸಂಕೇತ ಅಂಥೇಳಿ ಹೇಳ್ಬೋದು. ಇವರು ಒಂದು ಗುಣ ಏನಪ್ಪ ಅಂದ್ರೆ ಸರಳತೆ ಮತ್ತು ಧೈರ್ಯದ ಸಂಕೇತವಾಗಿ ನಾವು ಲಾಲ್ ಬಹದ್ದೂರ್ ಶಾಸ್ತ್ರಿಯನ್ನು ನಾವು ನೋಡ್ಬೋದು. ಇವರು ಕೂಡ ಪ್ರಧಾನಮಂತ್ರಿಯಾದಾಗ ಜೈ ಜವಾನ್ ಜೈ ಕಿಸಾನ್ ಎಂಬ ಒಂದು ಮೂಲತಃ ರೈತರಿಗೆ ಮತ್ತು ಸೈನಿಕರಿಗೆ ಸ್ಫೂರ್ತಿ ಚಿಲುಮೆಯಾಗಿ ಹೊರಹೊಮ್ಮಲು ರಾಷ್ಟ್ರ ಶಕ್ತಿಯನ್ನು ಮತ್ತು ಆತ್ಮವಿಶ್ವಾಸವನ್ನು ಮುನ್ನುಡಿಸಲು ಏನು ಮಾಡಿದ್ರು ಅಂತಂದರೆ ಈ ವಾಕ್ಯವನ್ನು ಘೋಷಣೆ ಮಾಡ್ತಾರೆ. ಇಬ್ಬರು ನಾಯಕರಲ್ಲಿ ಸಾಮಾನ್ಯವಾದದ್ದು ಏನಪ್ಪ ಅಂದರೆ ಇಬ್ಬರು ನಾಯಕರು ಏನು ಸಾಮಾನ್ಯವಾಗಿ ಪ್ರತಿಪಾದಿಸ್ತಾರೆ ಅಂತಂದರೆ ದೇಶಪ್ರೇಮ, ತ್ಯಾಗ, ಸತ್ಯನಿಷ್ಠತೆ ಮತ್ತು ಜನಸೇವೆಯ ಮನೋಭಾವವನ್ನು ಉಳ್ಳಂಥ ಇಬ್ಬರೂ ನಾಯಕರು. ಇಂಥ ಇಬ್ಬರೂ ನಾಯಕರ ಸ್ಮರಿಸುವ ದಿನ ಈ ದಿನ ಆಗಿದೆ. ಮತ್ತು ಗಾಂಧೀಜಿ ಮತ್ತು ಶಾಸ್ತ್ರಿ ಇಬ್ಬರೂ ಕೂಡ ಭಾರತೀಯ ಮನದಲ್ಲಿ ಶಾಶ್ವತವಾಗಿ ನೆಲೆ ಊಡುವ ನೆಲೆ ಊರುವ ಪ್ರೇರಣಾತ್ಮಕ ನಾಯಕರು ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಅಲ್ಲಿಗೆ ಮತ್ತೆ ನಾನು ನಿಮಗೆ ವಿಶೇಷ ವ್ಯಕ್ತಿಗಳ ಒಂದು ದಿನಚರಿಯನ್ನು ತೆಗೆದುಕೊಂಡು ಮತ್ತೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ಬರ್ತಾ ಇದ್ದೇನೆ. ಅಲ್ಲಿವರೆಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ. Thank you.